ಎರಡೆರಡು ಟೆಕ್ನಿಕಲ್ ಇವೆಂಟ್ಗಳನ್ನ ಮತ್ತು ಟೆಕ್ನಿಕಲ್ ಪೇಪರ್ ಪ್ರೆಸೆಂಟೇಷನ್ ನಡೆಸ್ತೇವೆ. ಅದೇ ದಿನಾಂಕ ಇಪ್ಪತ್ನಾಲ್ಕನೇ ತಾರೀಕು ಸಾಯಂಕಾಲ ಮಿಲಾಂಜೆ ಟ್ವೆಂಟಿ ಫೋರ್ ಈ ಒಂದು ಕಾರ್ಯಕ್ರಮದ ಸಾಂಸ್ಕೃತಿಕ ಕಾರ್ಯಕ್ರಮದ ಹಬ್ಬದ ವಾತಾವರಣ ಇರುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಾಯಂಕಾಲ ಹೆಚ್ಚು ಕಡಿಮೆ ಆರೂವರೆಯಿಂದ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ತನಕ ಕೂಡ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತದೆ. ಈ ಒಂದು ಕಾರ್ಯಕ್ರಮ ಮುಗಿದ ಮೇಲೆ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಫೈನಲ್ ಇಯರ್ ಸ್ಟೂಡೆಂಟ್ಸ್ಗೆ ಗ್ರಾಜ್ಯುಯೇಷನ್ ಡೇ ಇರುತ್ತೆ. ಆ ಗ್ರಾಜ್ಯುಯೇಷನ್ ಪ್ರದಾನ ಸಮಾರಂಭ. ಈ ಒಂದು ಗ್ರಾಜ್ಯುಯೇಷನ್ ಡೇಗೆ Professor Anand S Deshpande, Vice Chancellor, Bagalkot University, Karnataka ಇವರು ಮುಖ್ಯ ಅತಿಥಿಯಾಗಿ ಬರ್ತಾ ಇದ್ದಾರೆ. ಮತ್ತು ಅವತ್ತು ಸಾಯಂಕಾಲನೇ ನಮ್ಮ ಹಳೆಯ ವಿದ್ಯಾರ್ಥಿಗಳ ಒಂದು ಪುನರ್ಮಿಲನ ಎರಡು ಸಾವಿರದ ಇಪ್ಪತ್ನಾಲ್ಕು ಅಲ್ಯೂಮಿನಿ ಮೀಟ್ನ ಇಟ್ಕೊಂಡಿದ್ದೇವೆ. ಅದು ಸಾಯಂಕಾಲ ನಾಲ್ಕು ಗಂಟೆಗೆ ಈ ಸಮಾರಂಭ ಶುರುವಾಗುತ್ತೆ. ಈ ಒಂದು ಸಮಾರಂಭಕ್ಕೆ ಶ್ರೀ ಬಿಪಿನ್ ಎನ್ ಜುಗನಿಕರ್, so proud alumni who pass out in two thousand eight from mechanical branch, ಅವರು ಮುಖ್ಯ ಅತಿಥಿಯಾಗಿ ಬರ್ತಾ ಇದ್ದಾರೆ. ಈ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಮೊದಲನೇ ದಿನ ಮಿಲಾಂಜೆ, ಇಲ್ಯುಮಿನಾಟಿ ಮಿಲಾಂಜೆ ಮತ್ತು ಎರಡನೇ ದಿನ ಗ್ರಾಜ್ಯುಯೇಷನ್ ಡೇ ಮತ್ತು ಪುನರ್ಮಿಲನಕ್ಕೆ ನನ್ನ ಜೊತೆಗೆ ಚೀಫ್ ಅಡ್ವೈಸರ್ ಆಗಿ ಡಾಕ್ಟರ್ ಸುಭಾಷ್ ಮೇಟಿ ಅವರು ಇರ್ತಾರೆ. ಜೊತೆಗೆ ಚೀಫ್ ಆರ್ಗನೈಸರ್ ಆಗಿ ಡಾಕ್ಟರ್ ಗಿರೀಶ್ ಹತ್ನಳ್ಳಿ ಇರ್ತಾರೆ. ಮತ್ತು ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನಾವು ಕೋಆರ್ಡಿನೇಟರ್ಸ್ನ ಐಡೆಂಟಿಫೈ ಮಾಡಿದ್ವಿ. ಇಲ್ಯುಮಿನಾಟಿ ಇಪ್ಪತ್ನಾಲ್ಕನೇ ತಾರೀಕು ಏನು ನಡೆಯುತ್ತೆ, ಆ ದಿನ ಡಾಕ್ಟರ್ ಕಟ್ಟಿಮನಿ ಮತ್ತು ಡಾಕ್ಟರ್ ಸ್ವಪ್ನ ಮೇಡಮ್ ಅವರು ಕೋಆರ್ಡಿನೇಟರ್ ಕೆಲಸ ಮಾಡ್ತಾ ಇದ್ದಾರೆ. ಸಾಯಂಕಾಲ ನಡೆಯುವಂತಹ ಮಿಲಾಂಜೆ ಟ್ವೆಂಟಿ ಫೋರ್ಗೆ ಶ್ರೀಮತಿ ರಾಜೇಶ್ವರಿ ಮೇಡಮ್ ಅವರು ಮತ್ತು ಪ್ರೊಫೆಸರ್ ರಾಜೇಂದ್ರ ಮತ್ತು ಪ್ರೊಫೆಸರ್ ಶಂಭುಲಿಂಗಪ್ಪ ಅವರು ಕೋಆರ್ಡಿನೇಟರ್ ಕೆಲಸ ಮಾಡ್ತಾ ಇದ್ದಾರೆ. ಇಪ್ಪತ್ತೈದನೇ ತಾರೀಕು ನಡೆಯುವಂತಹ ಗ್ರಾಜುಯೇಷನ್ ಡೇಗೆ ಡಾಕ್ಟರ್ ಎಸ್ ವಿ ಮಹಾಪುರುಷ್ ಅವರು ಮತ್ತೆ ಮಿಸಸ್ ಪ್ರತಿಮಾ ಮಹಾಪುರುಷ್ ಅವರು ಕೋಆರ್ಡಿನೇಟರ್ ಕೆಲಸ ಮಾಡ್ತಾ ಇದ್ದಾರೆ. ಪುನರ್ಮಿಲನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಒಂದು ಅಲ್ಯೂಮಿನಿ ಮೀಟ್ಗೆ ಡಾಕ್ಟರ್ ಅರುಣ್ ಕುಂಬಿ ಅವರು ಮತ್ತು ಪ್ರತಿಮಾ ಕಾಡೇಕರ್ ಅವರು ಕೋಆರ್ಡಿನೇಟರ್ ಕೆಲಸ ಮಾಡ್ತಾರೆ. ಈ ಎಲ್ಲಾ ಕಾರ್ಯಕ್ರಮ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಇಡೀ ಅಗಡಿ ಕಾಲೇಜ್ ಕ್ಯಾಂಪಸ್ ಹಬ್ಬದ ವಾತಾವರಣ ಇರುತ್ತೆ. ಲಕ್ಷ್ಮೇಶ್ವರ ಮತ್ತು ಸುತ್ತಮುತ್ತಲಿನ ವಿದ್ಯಾರ್ಥಿಗಳು ಮತ್ತು ತಂದೆ ತಾಯಿಯರು, ಎಲ್ಲ ಲಕ್ಷ್ಮೇಶ್ವರದ ಹಿತೈಷಿಗಳು ದಯವಿಟ್ಟು ಎಲ್ಲ ಕಾಲೇಜಿಗೆ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಬೇಕು ಅಂತ ಈ ಮೂಲಕ ಅವರಿಗೆ ರಿಕ್ವೆಸ್ಟ್ ಮಾಡ್ತಾರೆ.